Welcome all my viewers, my subscribers, ಎಲ್ಲರಿಗೂ ಹಾಯ್ ಅಂತ ಹೇಳ್ತಾ ಅನು ಕಲೆಕ್ಷನ್ ಸ್ಯಾರೀಸ್ಗೆ welcome ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಾನು ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ನನಗೆ ಫಸ್ಟು ಸ್ಟಾಕ್ ಮಾಡಿಸಿದಂಥ ಸೀರೆ ಎಲ್ಲ ಖಾಲಿಯಾಗಿ ಮತ್ತೆ ನಾನು ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿನ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೆ. ಇದು ಬೇರೆ ಥರ ಕ್ವಾಲಿಟಿ ಇದೆ. ಸಾಡಿ ಬಂದು ಇದು ಸಿಲ್ವರ್ ಥರ, ಎಲ್ಲರೂ ಸಿಲ್ವರ್ ಕಲರ್ ಇಲ್ವಾ, ಸಿಲ್ವರ್ ಬಾರ್ಡರ್ ಬಂದಿಲ್ವಾ, ಸಿಲ್ವರ್ ಲೈನಿಂಗ್ ಬಂದಿಲ್ವಾ ಅಂತ ಕೇಳ್ತಾಯಿದ್ರು. ಸೊ ನಾನು ಫಸ್ಟು ಸ್ಟಾಕ್ ಮಾಡಿಸಿದ್ದು ಗೋಲ್ಡನ್ ಬಾರ್ಡರ್ ಇತ್ತು. ಈಗ ಬಂದು ಸಿಲ್ವರ್ ಲೈನಿಂಗ್ ಸಿಲ್ವರ್ ಬಾರ್ಡರ್ ಸೀರೆನ ಸ್ಟಾಕ್ ಮಾಡಿಸಿದ್ದೀನಿ. ಸೊ ಯಾರ್ಯಾರಿಗೆಲ್ಲ ಬೇಕಂತಿರಲ್ಲ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ರೀಸ್ಟಾಕು ಮಾಡಿಸಿದ್ದೀನಲ್ಲ, ಬೇಗ ಬೇಗ ಎಲ್ಲರೂ ತೊಗೊಂಡು ಬಿಡಾಕತ್ತಾರ. ಇನ್ನೂ ಬಂದು ಬಂದು ಸಾಡಿನ ನಾನು ಇಟ್ಟಿಲ್ಲ ಮನೇಲಿ, ಅಷ್ಟರಲ್ಲಿ ನಾನು ಫೋಟೋ ಇಟ್ಟಿದ್ದಷ್ಟೇ ನೋಡಿ ಸಾಡಿನ ತೊಗೊಂಡ್ರು. ನೋಡಿರಿ, ಸೆಮಿ ಮೈಸೂರು ಸಿಲ್ಕ್ ಸಾರೀಸ್ ಎಷ್ಟು ಸೂಪರಾಗಿ ಕ್ವಾಲಿಟಿ, ಎಷ್ಟು ಚೆನ್ನಾಗಿ ಲೈನಿಂಗ್ ಬಂದೈತೆ ಅಂತ. ಸಿಲ್ವರ್ ಕಲರ್ ಲೈನಿಂಗ್ ಬಂದೈತಿ. ಬಾರ್ಡರ್ ನೋಡಿರಿ, ರೆಡ್ ಕಲರ್ ಸಾಡಿಗೆ ಯೆಲ್ಲೋ ಕಲರ್ ಬಾರ್ಡರ್ ಬಂದೈತಿ. ಇದು ನೋಡಿರಿ ಪಿಂಕ್ ಕಲರ್ಗೆ ನನಗೆ ಕಲರ್ಸ್ ಅಷ್ಟೊಂದು ಇದಾಗಲ್ಲ. ಸೊ ನೋಡಿರಿ, ಇದಕ್ಕೆ ಹೂಗಳು ಎಷ್ಟು ಚೆನ್ನಾಗಿ ಬಂದವ ಅಂತೇಳಿ ಸೂಪರಾಗಿ ಬಂದವ. ನಿಮ್ಗೆ ನೋಡಿರಿ ಇಷ್ಟ ಆದ್ರೆ ಸೀರೆನ ಯಾವ್ದು ಬೇಕೋ ಸ್ಕ್ರೀನ್ಶಾಟ್ ಹೊಡೆದು ನನಗೆ ವಾಟ್ಸಪ್ ಮಾಡಿರಿ. ವಾಟ್ಸಪ್ ನಂಬರ್ನ ಇಲ್ಲಿ ತೆಳಗೆ ಟೈಟಲಲ್ಲಿ ಕೊಟ್ಟಿದ್ದೇನೆ ನೋಡಿರಿ, ವಾಟ್ಸಪ್ ಮಾಡಿರಿ ನಂಬರ್ ನೋಡಿರಿ. ಇದು ರೆಡ್ ಕಲರ್ಗೆ, ಇದು ಯೆಲ್ಲೋ ಕಲರ್. ಇದ್ರ ಬಾರ್ಡ್ರ್ ನೋಡಿರಿ ಸಖತ್ತಾಗೈತಿ. ಇದ್ರದ್ದು ಲೈನಿಂಗ್ ನೋಡಿರಿ ಎಷ್ಟು ಶೈನ್ ಐತಿ. ಸಾಡಿ ಮಾತ್ರ ಸಖತ್ತಾಗಿ ಶೈನ್ ಐತಿ. ಒಂದೊಂದಾಗೆ ತೋರಿಸ್ತಾ ಇದ್ದಾಳೆ ನನ್ನ ಮಗಳು ನೋಡಿರಿ. ಇದನ್ನು ಅದು ಒಳಗಡೆ ಎಲ್ಲ ಬರುತ್ತಲ್ಲ ಮೇಲ್ಗಡೆ ಅದೆಲ್ಲ. ಇದು ನೋಡ್ರಿ ಎಷ್ಟು ಚಂದ ಐತಿ ಆಕಾಶ ಕಲರು, ಅಷ್ಟು ಸೂಪರಾಗೈತಿ. ಇದಕ್ಕೆ ನೋಡ್ರಿ ಬಾರ್ಡ್ರ್ ನೋಡ್ರಿ ಎಷ್ಟು ಚಂದ ಕೊಟ್ಟಾರ, ಅಷ್ಟು ಆ ಲೈನಿಂಗ್ ಲೈನಿಂಗ್ ಒಳಗೂ ಡಿಸೈನ್ ಮಾಡಿದಾರೆ ಇದಕ್ಕೆ ನೋಡ್ರಿ. ಮಸ್ತ್ ಐತಿ, ಶೈನ್ ಮಸ್ತ್ ಅದಾವ ಸಾಡಿಗಳು, ಒಂದಕ್ಕಿಂತ ಒಂದು ಸೂಪರಾಗಿದಾವ. ಯಾವ ಕಲರ್ ನಿಮಗೆ ಬೇಕಾಗತ್ತಲ್ಲ ಅದನ್ನು ಈಗಲೇ ನನ್ನ ಮಗಳಿಗೆ ತೋರಿಸ್ತಾ ಇದ್ದಾಳಲ್ಲ, ಅದಕ್ಕೆ ನೀವು ಸ್ಕ್ರೀನ್ಶಾಟ್ ಹೊಡೆದು ನನಗೆ ವಾಟ್ಸಪ್ ಮಾಡಿರಿ. ವಾಟ್ಸಪ್ ನಂಬರ್ನ ಟೈಟಲ್ ಒಳಗೆ ಕೊಟ್ಟಿರ್ತೇನೆ ನೋಡಿರಿ, ವಾಟ್ಸಪ್ ಮಾಡಿರಿ. ಇದು ನೋಡಿರಿ ಎಷ್ಟು ಚೆನ್ನಾಗೈತೆ. ಅಯ್ಯೋ ಈ ಸಾಡಿ ಅಂತೂ ಸಖತ್ತಾಗೈತೆ, ನನ್ನ ಮಗಳಿಗೆ ಇಷ್ಟ ಆಗ್ಬಿಟ್ಟೈತೆ. ಮಮ್ಮಿ ಇದೇ ಇರಲಿ ನಂಗೆ ಸಾಡಿ ಇದೇ ಇರಲಿ ಅಂತ ಇದ್ದಾಳೆ. ಇದು ಯೆಲ್ಲೋ ಕಲರು, ಇದಕ್ಕೆ ನೋಡಿರಿ ಬೇರೆ ಕಲರ್ ಬಾರ್ಡ್ರ್ ಬಂದೈತೆ ಡಿಸೈನ. ಇದಕ್ಕೂ ರೆಡ್ ಕಲರು, ಯೆಲ್ಲೋ ಕಲರ್ ಸಾಡಿಗೆ ರೆಡ್ ಕಲರ್ ಬಾರ್ಡ್ರ್ ಬಂದೈತಿ ನೋಡ್ರಿ, ಸಖತ್ತಾಗೈತಿ. ಲಾಸ್ಟಲ್ಲಿ ಒಂದು ಸಾಡಿನ ನಿಮಗೆ ಬಿಚ್ಚಿ ಓಪನ್ ಮಾಡಿ ಸೆರಗು ಪಲ್ಲು ಎಲ್ಲ, ಅಂದರೆ ಸೆರಗು ಪಲ್ಲು ಎರಡು ಒಂದೇ ಬರುತ್ತೆ. ಇದು ನೋಡ್ರಿ ಆನಂದ ಕಲರು, ಎಷ್ಟು ಚೆನ್ನಾಗಿದಾವ. ಎಲ್ಲನೂ ಓಪನ್ ಮಾಡಿ ಸೀರೆನ ಒಂದು ಲಾಸ್ಟಲ್ಲಿ ತೋರಿಸಿದ್ದೀನಿ. ಇವನು ನೋಡಿ ಎಷ್ಟು ಅಂದರೆ ಇವು ಒಂದು ಥರ ಪ್ಯಾಕಿಂಗು, ಒಂದು ಥರ ಪ್ಯಾಕಿಂಗ್ ಬಂದಿತ್ತು. ಸೊ ನೋಡಿರಿ ಎಲ್ಲ ಸೇಮ್ ಸಾಡಿ. ಇದಕ್ಕೆ ನೋಡಿರಿ ಗೋಡಂಬಿ ಅಂತಾರಲ್ಲ ಆ ಟೈಪು ಬಂದೈತಿ. ಇದಕ್ಕೆ ಗೋಡಂಬಿ ಟೈಪ್ ಡಿಸೈನ್ ಬಂದೈತಿ, ಮಸ್ತ್ ಅದಾವ ನೋಡ್ರಿ. ಎಷ್ಟು ಒಂದಕ್ಕಿಂತ ಒಂದು ಎಲ್ಲ ಸಿಲ್ವರ್ ಕಲರ್ ಬಾರ್ಡ್ರ್ ಬಂದೈತಿ, ಸಿಲ್ವರ್ ಕಲರ್ ಲೈನಿಂಗ್ ಬಂದೈತಿ, ಸೂಪರಾಗಿ ಬಂದೈತಿ. ಇದನ್ನ ನೋಡ್ರಿ ಎಷ್ಟು ಚೆನ್ನಾಗೈತಿ. ಬಾಟಲ್ ಗ್ರೀನ್ ಅಂತಾರೇನೋ ಇದಕ್ಕೆ ನೋಡ್ರಿ. ನನಗೆ ಕಲರ್ಸ್ಗಳು ಅಷ್ಟು ಹೇಳಕ್ಕೆ ಬರಲ್ಲ.
ಇದ್ರೊಳಗೆ ರಾಯಲ್ ಬ್ಲೂ ಕಲರ್ ಒಳಗೆ ನಾಲ್ಕು ಪೀಸ್ ತಂದಿದ್ದೆ. ಅದರಲ್ಲಿ ಜಸ್ಟ್ ಈಗ ಒಂದು ಪೀಸ್ ಹೋಗೇ ಬಿಡ್ತು. ಇದೊಂಥರ ಡಿಸೈನ್ ಇದೆ ನೋಡಿ, ಗೋಪುರಗತೆ ಮಸ್ತ್ ಐತೆ. ಲೈನಿಂಗ್ ಮಾತ್ರ ಎಲ್ಲ ಬಾರ್ಡ್ರು ಸಿಲ್ವರ್ ಕಲರ್ ಬಂದೈತೆ. ಸಾರಿನ ಮಾತ್ರ ವಿಡಿಯೋದಲ್ಲೇ ಬಿಚ್ಚಿ ತೋರಿಸಿರ್ತೀನಿ, ಮತ್ತೆ ಮತ್ತೆ ಬಿಚ್ಚಿ ತೋರಿಸಿ ಅನ್ಬೇಡಿ, ಯಾಕಂದರೆ ಅದೇ ಥರ ಪ್ಯಾಕಿಂಗ್ ಮಾಡೋಕ್ಕೆ ಬರಲ್ಲ. ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ವಾಟ್ಸಪ್ ಮಾಡಿ ಈ ಥರ ಸೀರೆ ಬೇಕು ಅಂತ ಕಳಿಸಿ. ಫೋಟೋ ಅವೈಲೇಬಲ್ ಇರೋದಿಲ್ಲ, ಈ ಫೋಟೋ ಕಳಿಸಿ ಆ ಫೋಟೋ ಕಳಿಸಿ ಅಂತ ಕೇಳೋಕ್ಕೆ ಹೋಗ್ಬೇಡಿ ಪ್ಲೀಸ್. ಸಾಡಿ ಪ್ರೈಸ್ ಬಂದು ಲಾಸ್ಟಲ್ಲಿ ತೋರಿಸಿದ್ದೀನಿ ನೋಡಿ. ಎಲ್ಲ ಸಾಡಿ ಪ್ರೈಸು ಒಂದೇ ರೇಟ್ ಐತಿ. ವಿತ್ ಬ್ಲೌಸ್ ಬೇಕಂತಂದರೆ ಬ್ಲೌಸಿಗೆ ಮಾತ್ರ ಒನ್ ಫಿಫ್ಟಿ ಆಗುತ್ತೆ. ಇದ್ರೊಳಗೆ ಮಾತ್ರ ಒಂದು ಬ್ಲೌಸ್ ಇದೆ, ಅದನ್ನು ನೋಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ಇದಕ್ಕೆ ಯಾವ ಥರ ಬ್ಲೌಸ್ ಬಂದಿದೆ ಅಂತೇಳಿ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ವಿತ್ ನಿಮಗೆ ವೈಟ್ ಕಲರ್ ಬ್ಲೌಸ್ ಬೇಕಂತಂದರೆ ಅದಕ್ಕೆ ಮತ್ತೆ ಒನ್ ಫಿಫ್ಟಿ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಯಾಕಂದರೆ ಇದ್ರೊಳಗೆ ಮತ್ತೊಂದು ಬ್ಲೌಸ್ ಎಕ್ಸ್ಟ್ರಾ ಬ್ಲೌಸ್ ಬಂದಿದೆ, ಒಳಗೆ ಅದು ಬುಟ್ಟ ಬುಟ್ಟದ ಬ್ಲೌಸ್ ಬಂದೈತೆ, ಅದನ್ನು ತೋರಿಸ್ತೀನಿ ನಿಮ್ಗೆ. ಇಷ್ಟು ರೀಸ್ಟಾಕ್ ಮಾಡಿಸಿದ್ದೀನಿ, ಇನ್ನೂ ಇನ್ನೂ ತುಂಬ ತುಂಬ ರೀಸ್ಟಾಕ್ ಮಾಡಿಸಿದ್ದೀನಿ. ಮುಂದೆ ಮುಂದೆ ವೀಡಿಯೋದಲ್ಲಿ ನೋಡಿರಿ, ಅವೆಲ್ಲನೂ ಮತ್ತೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ಮಾತ್ರ ಸೆಮಿ ಗ್ರೇಪ್ ಸಿಲ್ಕ್ ಸಾರಿನ ತೋರಿಸ್ತಾ ಇದ್ದೀನಿ. ವೈಟ್ ಕಲರ್ ಬ್ಲೌಸ್ ಹಿಂಗೆ ಬರುತ್ತೆ ನೋಡಿ ಡಿಸೈನು. ಇದು ಬೇಕಂದರೆ ಒನ್ ಫಿಫ್ಟಿ ಆಗುತ್ತೆ ಇದಕ್ಕೆ. ನಾನು ಆಲ್ ಇಂಡಿಯಾ free shipping ಇರ್ತೈತೆ ರೀ, ಇದನ್ನು ಮಾತ್ರ ನೆನಪಿಟ್ಕೊಳ್ರಿ. ಆಲ್ ಇಂಡಿಯಾ free shipping ಇರ್ತೈತಿ. ರೇಟ್ ನೋಡಿರಿ ಸಾಡಿದು, Mysuru semi silk crepe saris rate ಬಂದು ಒಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ನೋಡಿ, ಈ ಸಾಡಿ ನಾನು ನಿಮಗೆ ಒಂದು ಸಾಡಿ ಮಾತ್ರ ಬಿಚ್ಚಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ಎಲ್ಲ ಸಾಡಿನೂ ಬಿಚ್ಚಿ ಬಿಚ್ಚಿ ತೋರ್ಸೋಕ್ಕಾಗಲ್ಲ, ಹಂಗಾಗಿ ಒಂದೇ ಸಾಡಿ ಬಿಚ್ಚಿ ತೋರಿಸ್ತಾ ಇದ್ದೀನಿ. ಇದು ನನ್ನ ಮಗಳಿಗೆ ಏನು ತೋರಿಸ್ತಾ ಇದ್ದಾಳೆ, ಇದು ಬಂದು ಪಲ್ಲು. ಕೆಳಗಡೆ ನೋಡಿ ಬಾರ್ಡರ್ ನೋಡಿ ಎಷ್ಟು ಸಖತ್ತಾಗಿ ಕೊಟ್ಟಿದ್ದಾರೆ, ರೆಡ್ ಕಲರು ಅದ್ರೊಳಗೆ ಸಿಲ್ವರ್ ಕಲರ್ ಕಾಂಬಿನೇಷನ್ ಡಿಸೈನ್ ಮಾಡಿದ್ದಾರೆ. ಮತ್ತು ಪಲ್ಲುನು ನೋಡಿ ಶರಗು, ಪಲ್ಲು ಅಂದರೆ ಶರಗು, ಅದಕ್ಕೂ ಸಿಲ್ವರ್ ಕಲರ್ ಲೈನಿಂಗ್ ಲೈನಿಂಗ್ ಮಾಡಿದ್ದಾರೆ. ಇಲ್ಲಿ ನೋಡಿ ನನ್ನ ಮಗಳು ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ತೋರಿಸ್ತಾ ಇದ್ದಾಳೆ, ಅದ್ರ ಒಳಗೇನೆ ಬ್ಲೌಸ್ ಪೀಸ್ ಬಂದೈತಿ. ಇದು ಬ್ಲೌಸ್ ಪೀಸು ಈ ಸಾಡಿದು, ಇದು ಬ್ಲೌಸ್ ಪೀಸ್ ಬಂದೈತಿ. ಮತ್ತು ನಿಮಗೆ ರಾಯಲ್ ಬ್ಲೂ ಕಲರ್ ಒಳಗೆ ಯಾವ್ದು ಬ್ಲೌಸ್ ಪೀಸ್ ಬಂದೈತೆ ಅನ್ನೋದು ತೋರಿಸ್ತಾಳೆ. ಇಷ್ಟು ದೊಡ್ಡದು, ಎಷ್ಟಂದ್ರೆ ಒಂದು ಮೀಟರ್ ಇರ್ಬೋದು, ಬೇಕಾದಷ್ಟು ದಪ್ಪ ಇರಲಿ ಅವ್ರಿಗೆಲ್ಲನೂ ಬ್ಲೌಸ್ ಪೀಸ್ ಆಗುತ್ತೆ, ಅಷ್ಟು ದೊಡ್ಡದೈತೆ. ಸೀರೆ ಮಾತ್ರ ಸಖತ್ತಾಗೈತೆ. ಇಲ್ಲಿ ನೋಡಿ ನನ್ನ ಮಗಳು ಈಗ ರಾಯಲ್ ಬ್ಲೂ ಕಲರ್ ಒಳಗೆ ತೋರ್ಸಾಕತ್ತಾಳ. ಇದು ಬಂದು ಪಲ್ಲು, ಪಲ್ಲು ಅಂದರೆ ಶರಗು ನೋಡಿ. ಅದಕ್ಕೆ ನಿಮ್ಗೆ ಮ್ಯಾಚಿಂಗು ಬ್ಲೌಸ್ ಪೀಸ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದ್ರೆ ಲೈನಿಂಗ್ ಲೈನಿಂಗ್ ಸಿಲ್ವರ್ ಕಲರ್ ಬುಟ್ಟ, ಅದು ಒಂದು ಹೂವಿನ ಬುಟ್ಟ ಐತಿ. ಎಷ್ಟು ಚೆನ್ನಾಗೈತೆ ಅಂದ್ರೆ ಸಖತ್ತಾಗೈತೆ ಸೀರೆ ಮಾತ್ರ. ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ, Only online payment ಇರ್ತೈತಿ. ನೀವು ದುಡ್ಡು ಕೊಟ್ಟು ಸೀರೆನ ತೊಗೋಬೇಕಾಗಿರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ.